ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಗುಂಟೂರಿನಲ್ಲಿ ನಡೆದ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ ಬಂದು 21 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ಮೊದಲಾಗಿ ನಾವು ನೋಡ್ತಿದ್ದೀವಿ ತೇಜ ಒಣಮೆಣಸಿನಕಾಯಿ. ಕನಿಷ್ಠ ಬೆಲೆ ಬಂದು ಇಲ್ಲಿ 6,000 ರೂಪಾಯಿವರೆಗೂ ರೇಟ್ ಎಂಬುದು ಇದೆ. ಇಲ್ಲಿ ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು ತೇಜ ವೆರೈಟಿ ಒಣಮೆಣಸಿನಕಾಯಿ 25,000. ಇನ್ನು ಮಾಡೆಲ್ ಬೆಲೆ ಬಂದು 20,000 ರೂಪಾಯಿ ಹೋಗಿದೆ. ತಾಲು ಒಣಮೆಣಸಿನಕಾಯಿ ಇಲ್ಲಿ ಕನಿಷ್ಠ ಬೆಲೆ 3,500. ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು ಗರಿಷ್ಠ ಬೆಲೆ 20,000, ಮಧ್ಯಸ್ಥ ಬೆಲೆ 9,200. ಬಾಡಿಗೆ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 9,000, ಗರಿಷ್ಠ ಬೆಲೆ 22,000, ಮಧ್ಯಸ್ಥ ಬೆಲೆ ಬಂದು 14,800 ರೂಪಾಯಿ ರೇಟ್ ಎಂಬುದು ಇದೆ. 334 ಇಲ್ಲಿ ಕನಿಷ್ಠ ನಂಬರ್ ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 6,000, ಮಧ್ಯಸ್ಥ ಬೆಲೆ 15,000, ಮ್ಯಾಕ್ಸಿಮಮ್ ಬೆಲೆ ಬಂದು 21,300. ಇನ್ನು ದೇವನೂರು ಡಿಲಾಕ್ಸ್ ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 6,000, ಮಧ್ಯಸ್ಥ ಬೆಲೆ 19,500, ಗರಿಷ್ಠ ಬೆಲೆ 20,000 ರೂಪಾಯಿ. 341 ನಂಬರ್ ಒಣಮೆಣಸಿನಕಾಯಿ ಬಂದು ಇಲ್ಲಿ ಕನಿಷ್ಠ ಬೆಲೆ 6,000, ಮಧ್ಯಸ್ಥ ಬೆಲೆ 17,500, ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 20,000 ರೂಪಾಯಿ ಇದೆ. 4884 ನಂಬರ್ ಒಣಮೆಣಸಿನಕಾಯಿ ಬಂದು 6,500 ಕನಿಷ್ಠ ಬೆಲೆ, 7,000 ಮಧ್ಯಸ್ಥ ಬೆಲೆ, 18,000 ರೂಪಾಯಿವರೆಗೂ ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಇನ್ನು ಇಲ್ಲಿ ಒಣಮೆಣಸಿನಕಾಯಿ 5 ನಂಬರ್ ಬಂದು ಕಡಿಮೆ ಬೆಲೆ ಬಂದು 7,000, ಹೆಚ್ಚಿನ ಬೆಲೆ ಗರಿಷ್ಠ ಬೆಲೆ ಟಾಪ್ ಕ್ವಾಲಿಟಿ ಬಂದು 21,500 ರೂಪಾಯಿ ರೇಟ್ ಎಂಬುದಿದೆ. ಮಧ್ಯಸ್ಥ ಬೆಲೆ 7,000. 273 ಒಣಮೆಣಸಿನಕಾಯಿ ನಂಬರ್ ಒಣಮೆಣಸಿನಕಾಯಿ ಬಂದು ಇಲ್ಲಿ 12,500ನಿಂದ ಗರಿಷ್ಠ ಬೆಲೆ 18,000 ರೂಪಾಯಿ ಗರಿಷ್ಠ ಬೆಲೆ ಎಂಬುದಿದೆ. ಇನ್ನು ಇಲ್ಲಿ ಮಧ್ಯಸ್ಥ ಬೆಲೆ ಬಂದು 15,500 ರೂಪಾಯಿ ಎಂಬುದು ರೇಟ್ ಹೋಗಿದೆ. ತಾಲು AC ಒಣಮೆಣಸಿನಕಾಯಿ ನೋಡಿದರೆ ಇಲ್ಲಿ ಕಡಿಮೆ ಬೆಲೆ 10,500, ಹೆಚ್ಚಿನ ಬೆಲೆ ಗರಿಷ್ಠ ಬೆಲೆ ಬಂದು 10,500 ರೂಪಾಯಿ ರೇಟ್ ಎಂಬುದು ಕೂಡ ಸಹ ಇದೆ. ಇಲ್ಲಿ ಇನ್ನು ಚಂದ್ರಮುಖಿ AC ಒಣಮೆಣಸಿನಕಾಯಿ ಬಂದು 17,500 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ಟಾಪ್ ಕ್ವಾಲಿಟಿ ಟಾಪ್ ಆಗಿ ಬಂದು ನೋಡಿದರೆ 25,000 ರೂಪಾಯಿ ತೇಜ ಒಣಮೆಣಸಿನಕಾಯಿ ಎಂಬುದು ಗರಿಷ್ಠವಾಗಿ ರೇಟ್ ಎಂಬುದು ಇದೆ. ಇದಿಷ್ಟು ಗುಂಟೂರು ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ಒಣಮೆಣಸಿನಕಾಯಿ ಬೆಲೆಗಳು. ದಿನಾಂಕ ಬಂದು 21 ಫೆಬ್ರವರಿ 2024. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅದೇ ವಿಧವಾಗಿ ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.